Hello everyone, welcome back my channel My Dreams with VP Kannada ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತೊಂದು ಕ್ರೋಶಾ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಎರಡು ಕಲರ್ ದಾರನ ರೆಡಿ ಮಾಡಿ ನಾಟ್ ಹಾಕ್ಕೊಂಡಿದ್ದೀನಿ. ನೀವು ಇಲ್ಲಿ ಸಿಂಗಲ್ ಕಲರ್ ಕೂಡ ಯೂಸ್ ಮಾಡ್ಕೊಬೋದು. ನೀವು ಸೀರೆಯಲ್ಲಿ ಯಾವ ಕಲರ್ ಕಾಂಬಿನೇಷನ್ ಇದೆ ನೋಡಿಕೊಂಡು ಸಿಂಗಲ್ ಕಲರ್ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬೀಡು ಎರಡು ಥರ ಯೂಸ್ ಮಾಡ್ಕೊತಾ ಇದ್ದೀನಿ. ರೌಂಡ್ ಬೀಡ್ ಅಂದರೆ ರೌಂಡ್ ಬೀಡು 4 mm big size ಬೀಡನ್ನ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಕೂಡ ತೊಗೊಬೋದು. ನೋಡಿ, ಈ ರೀತಿ ಬೀಡನ್ನ ತೊಗೊಂಡಿದ್ದೀನಿ. ಇದರಲ್ಲೇ ಸ್ಮಾಲ್ ಸೈಜ್ ಬೀಡ್ ಕೂಡ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಸ್ಮಾಲ್ ಸೈಜ್ ಬೀಡ್ ಕೂಡ ತಗೊಂಡಿದ್ದೀನಿ. ಬನ್ನಿ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇವತ್ತು ಸ್ಯಾಂಪಲ್ ಪೀಸ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಬಟ್ಟೆಗೆ ನಾವು ಸೆರ್ಗಿಗೆ ಹಾಕ್ದಾಗೆಲ್ಲ ಸೀದಾ ಸೈಡಿಂದ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಬ್ಯಾಕ್ ಸೈಡ್ not ಬರೋ ರೀತಿ ಮಾಡಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಒಂದರಿಂದ ಎರಡು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ ಸ್ಟಾರ್ಟಿಂಗು. ನೀವಿಲ್ಲಿ ಕಮಲ್ ಕಡಾಯಿ ಥ್ರೆಡ್ ಕೂಡ ಬಳಸ್ಬೋದು. ನೋಡಿ, ಎರಡು ಚೈನ್ನ ಹಾಕ್ಕೊಂಡಿದ್ದೀನಿ. ಎರಡು ಸಿಂಗಲ್ ಕ್ರೋಶೆನ ಮಾಡಿ ಎರಡು ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಎರಡು ಸಿಂಗಲ್ ಕ್ರೋಶೆನ ಮಾಡಿ ಎರಡು ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವೇನು 2 ಚೈನ್ ಸಿಂಗಲ್ ಕ್ರೋಶೆ ಹಾಕಿ 2 ಚೈನ್ ಮಾಡಿದ್ದೀರೋ ಅದ್ರ ಪಕ್ಕದಲ್ಲೇ ಡಬಲ್ ಕ್ರೋಶೆ ಕಂಬನ ಮಾಡಬೇಕು ನೀಟಾಗಿ. ನೋಡಿ, ಮತ್ತೆ ಫಸ್ಟಿಂದ ತೋರಿಸ್ತೀನಿ. ನೋಡಿ, ಬಟ್ಟೆಗೆ ರೈಟ್ ಸೈಡಿಂದ ಸೀದಾ ಸೈಡಿಂದ 2 ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆನ ಮಾಡಿ 2 ಚೈನ್ ಹಾಕಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಸಿಂಗಲ್ ಕ್ರೋಶೆ ಪಕ್ಕದಲ್ಲೇ ನಾವು ಒಂದು ಕಂಬನ ಮಾಡ್ಕೋಬೇಕು. 2 ಚೈನ್ ಲೆಂತಿಗೆ ನಾವು ಕಂಬನ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಕಂಬದ ಪಕ್ಕದಲ್ಲೇ ಕಂಬಗಳನ್ನ ಹಾಕ್ತಾ ಹೋಗಬೇಕು. ಸೇಮ್ ಲೆಂತಲ್ಲೇ ಇರಬೇಕು ಕಂಬಗಳು, ಅದನ್ನು ಮಾತ್ರ ನೀಟಾಗಿ ನೋಡ್ಕೊಳ್ಳಿ. 4 ಕಂಬಗಳನ್ನ ಹಾಕ್ಕೊಳ್ಳೋಣ. 2 ಚೈನ್ ಹಾಕಿದ್ಮೇಲೆ 4 ಕಂಬಗಳನ್ನ ಹಾಕ್ಕೋಬೇಕು. ನಾವೇನು 2 ಚೈನ ತೊಗೊಂಡಿದ್ದೀವೋ ಅದನ್ನು ಒಂದು ಕಂಬದ ರೀತಿ ಕನ್ಸಿಡರ್ ಮಾಡ್ಕೊಳ್ಳೋಣ. ಇದು ಕೌಂಟಿಂಗ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಬೇಸು ಕೌಂಟಿಂಗ್ ನೋಡಿಕೊಂಡ್ರೆ ನಿಮಗೆ ನೀಟಾಗಿ ಬರುತ್ತೆ ಡಿಸೈನು. ಹೊಸ ರೀತಿ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, 2 ಚೈನ್ ಆದಮೇಲೆ 4 ಕಂಬ, ಟೋಟಲಾಗಿ 2 ಚೈನ ಸೇರಿಸಿದ್ರೆ 5 ಕಂಬ ಮಾಡ್ಕೊಂಡಿದ್ದೀವಿ. ಟೋಟಲಾಗಿ 5 ಕಂಬ ಅಂತ ನೀವು ಕೌಂಟಿಂಗ್ ತಗೊಳ್ಳಿ. ಮತ್ತು 3 ಚೈನ್ನ ತಗೊಳ್ಳೋಣ.
3 ಚೈನ್ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 3 ಚೈನ್ ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಅಲ್ಲಿಗೆ ಡೈರೆಕ್ಟಾಗಿ ನಾವು ಕಂಬನ ಮಾಡ್ಕೋಬೇಕು. ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನಾವು ಇದು ಮಾಡ್ಕೊತಾ ಇದ್ದೀವಿ, ಕಂಬಗಳನ್ನ ಮಾಡ್ಕೊತಾ ಇದ್ದೀವಿ. ಮತ್ತು ಇಲ್ಲಿ 5 ಕಂಬಗಳನ್ನ ನಾವಿಲ್ಲಿ ನೀಟಾಗಿ ಹಾಕ್ಕೋಬೇಕು. ನೋಡಿ, ನೀಟಾಗಿ ನಮಗೆ ಸ್ಟಾರ್ಟಿಂಗ್ ಹೇಗೆ ಮಾಡ್ತೀವೋ ಎಂಡಿಂಗ್ ಮಾಡುವಾಗೂ ಅಷ್ಟೇ ಸೇಮ್ ಲೆಂತಲ್ಲೇ ಇದ್ದರೆ ಕಂಬಗಳು ತುಂಬ ನೀಟಾಗಿ ಬರುತ್ತೆ. ಅದನ್ನು ನೀವು ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನೀಟಾಗಿ ನೀವು ಕಂಬಗಳನ್ನ ನೀಟಾಗಿ ಹಾಕ್ಕೊಂಡ್ರೆ ಸಾಕು, ಡಿಸೈನ್ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ 5 ಕಂಬಗಳನ್ನ ಹಾಕ್ಕೊಂಡೆ. ಇದು ಲಾಸ್ಟ್ ಒನ್. ನೋಡಿ, 5 ಕಂಬ ಆದಮೇಲೆ ನಾವು ಇವಾಗ ಬಿಗ್ ಸೈಜ್ ಬೀಡನ್ನ ತಗೊಂಡಿದ್ವಲ್ಲ, ಆ ಬೀಡನ್ನ ಒಂದನ್ನ ಆ್ಯಡ್ ಮಾಡ್ಕೊಬೇಕು. ನೀವು ಇದಕ್ಕಿಂತ ಒಂದು ಸುತ್ತು ಅಂದರೆ 1 ಪಾಯಿಂಟ್ ಚಿಕ್ಕದು ಕೂಡ ನೀವಿಲ್ಲಿ ಯೂಸ್ ಮಾಡ್ಕೊಬೋದು. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿದೆ. ಇವಾಗ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇದೆಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಅಲ್ಲಿಗೆ ಮತ್ತೆ ಕಂಬಗಳನ್ನ ಹಾಕ್ಕೋಬೇಕು. ಇವಾಗ ಈಗೇನು ನಾವು ಕಂಬಗಳನ್ನ ಹಾಕ್ತಾಯಿದ್ದೀವೋ 5 ಹಾಕ್ಕೊಳ್ಳೋದು ಬೇಡ, 9 ಕಂಬಗಳನ್ನ ಹಾಕ್ಕೊಳ್ಳೋಣ. ಸ್ಟಾರ್ಟಿಂಗ್ ಮಾತ್ರ 5 5 5 ಕಂಬ, ಡಬಲ್ ಕ್ರೋಶೆ ಕಂಬ, 3 ಚೈನು ಮತ್ತು 5 ಕಂಬ. ಬೀಡಾದ ನಂತರ ಒಂದು ಬೀಡಾದ ನಂತರ 9 ಕಂಬಗಳನ್ನ ತಗೋಬೇಕು. ನೋಡಿ, ಈ ರೀತಿಯಾಗಿ 9 ಕಂಬ ಡಬಲ್ ಕ್ರೋಶೆ ಕಂಬನ ನೀಟಾಗಿ ನಾವಿಲ್ಲಿ ಹಾಕ್ಕೊಳ್ಳೋಣ. ಒಂದು ಸತಿ, 2 ಸತಿ 5 ಕಂಬ, ಮಿಡಲಲ್ಲಿ 3 ಚೈನು, ಮತ್ತು ಒಂದು ಬೀಡಾದ ನಂತರ 9 ಕಂಬ, ಮತ್ತು ಒಂದು ಬೀಡು, ಮತ್ತು 9 ಕಂಬ, ಮತ್ತು ಬೀಡನ್ನ ಹಾಕ್ಕೋಬೇಕು. ಆಮೇಲೆ ಈ ರೀತಿಯಾಗಿ ಮಾಡ್ಕೋಬೇಕು. ತುಂಬ ನೀಟಾಗಿ ಬರುತ್ತೆ. ಕೌಂಟಿಂಗ್ ನೀಟಾಗಿ ಏನು ಕನ್ಫ್ಯೂಸ್ ಆದರೆ ಬರೆದಿಟ್ಕೊಂಡು ನೀವು ಡಿಸೈನ್ನ ಮಾಡ್ಕೊಳ್ಳಿ. ಆವಾಗ ನೋಡಿಕೊಂಡು ನೀವು ನೀಟಾಗಿ ಮಾಡ್ಕೊಬೋದು. 9 ಕಂಬಗಳನ್ನ ಡಬಲ್ ಕ್ರೋಶೆ ಕಂಬಗಳನ್ನ ನೀಟಾಗಿ ಫಿಲ್ ಮಾಡ್ಕೊಳ್ಳೋಣ. 8 ಆಗಿದೆ, ಲಾಸ್ಟ್ ಒನ್. ನೋಡಿ, 9 ಕಂಬ ಆದಮೇಲೆ ಮತ್ತೆ ಸೇಮ್ ಸೈಜ್ ಬೀಡನ್ನೇ ತಗೋಬೇಕು. ನಾವೇನು ಸ್ಮಾಲ್ ಸೈಜ್ ಬೀಡ್ ತೊಗೊಂಡಿದ್ದೀವೋ ಅದು ಸೆಕೆಂಡ್ ಸ್ಟೆಪ್ಗೆ ಯೂಸ್ ಮಾಡ್ಕೊಳ್ಳೋಣ. ಈ ಮೊದಲನೇ ಸ್ಟೆಪ್ಗೆಲ್ಲ ಬಿಗ್ ಬೀಡನ್ನೇ ಯೂಸ್ ಮಾಡ್ಕೊಳ್ಳೋದು. ನೋಡಿ, ಈ ರೀತಿಯಾಗಿ ಬೀಡನ್ನ ಲಾಕ್ ಮಾಡಿ ಇದ್ರ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ನಾವು 9 ಕಂಬಗಳನ್ನ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ 9 ಕಂಬಗಳನ್ನ ಇಲ್ಲಿ ಹಾಕ್ಕೊಳ್ಳೋಣ. ನೋಡಿ, 9 ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಒಂದು ಬಿಗ್ ಬೀಡನ್ನ ತಗೊಳ್ಳೋಣ.
ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಇವಾಗ 5 ಕಂಬಗಳನ್ನ ತಗೋಬೇಕು. ಈಗ 2 ಸಲ 9 9 ಕಂಬ ತಗೊಂಡಿದ್ವಲ್ಲ, 2 ಟೈಮ್ಸ್ 9 ಕಂಬ ತಗೊಂಡಿದ್ದೀವಿ. ಇವಾಗ 2 ಟೈಮ್ಸ್ ನಾವು ಈ ರೀತಿ 5 5 ಕಂಬ ತಗೊಂಡು ಮಿಡಲಲ್ಲಿ 3 ಚೈನ್ನ ತಗೋಬೇಕು. ನೀವು ಏನು 3 ಚೈನ್ ತಗೊತೀರೋ ಇಲ್ಲಿ ಕುಚ್ಚು ಬರುತ್ತೆ ನಮಗೆ. ಈ ಬೀಡ್ಸ್ ಇರೋ ಜಾಗದಲ್ಲಿ ಈ 9 9 ಕಂಬದ ಮಿಡಲಲ್ಲಿರೋ ಬೀಡ್ಗೆ ಆರ್ಚ್ ಬರುತ್ತೆ ನಮಗೆ. ನೋಡಿ, ಈ ರೀತಿಯಾಗಿ ಬರಬೇಕು. ಇವಾಗ ಮತ್ತೆ 5 5 ಚೈನು, 5 ಚೈನ್ ಹಾಕಿ 3 ಚೈನ್ ಹಾಕಿ ಮತ್ತೆ 5 ಚೈನ್ ಹಾಕ್ಕೊಳ್ಳೋಣ. ಈ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಒಂದು 2-3 ಆರ್ಚ್ ಆಗೋ ರೀತಿ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು 2 ಆರ್ಚಸ್ ಖಂಡಿತ ಆಗುತ್ತೆ ಈ ಡಿಸೈನ್ಗೆ. ನೋಡಿ, ಇವಾಗ ಸ್ಟಾರ್ಟಿಂಗಲ್ಲಿ ನಾವು ಸೆಕೆಂಡ್ ಕಲರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಇಲ್ಲಿ ಸ್ಟಾರ್ಟಿಂಗ್ಗೆ 2 ಚೈನ್ ಹಾಕಿರ್ತೀವಲ್ಲ, ಆ ಟಿಪ್ಪಿಗೆ ಲಾಕ್ ಮಾಡ್ಕೊಳ್ಳೋಣ. ಬ್ಯಾಕ್ ಸೈಡಿಗೆ ನಾಟ್ ಬರೋ ರೀತಿ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ಇದೇ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ನಾವು. 2 ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ ನಮಗೆ, ಅಲ್ಲಿ ಜಸ್ಟ್ ನೀಡಲ್ನ ಹಾಕೋದು, ಥ್ರೆಡ್ನ ತಗೊಳ್ಳೋದು, ಲಾಕ್ ಮಾಡ್ಕೊಳ್ಳೋದು. ಈ ರೀತಿಯಾಗಿ ನಾವು 2 ಕಂಬದ ಮಧ್ಯೆನೂ ಗ್ಯಾಪ್ ಇರುತ್ತಲ್ಲ, ಪ್ರತಿಯೊಂದು ಹೋಲ್ ಗ್ಯಾಪ್ಗೂ ನೀಡಲ್ನ ಹಾಕೋದು, ಥ್ರೆಡ್ನ ತಗೊಳ್ಳೋದು, ಲಾಕ್ ಮಾಡ್ಕೊಳ್ಳೋದು. ಈ ರೀತಿಯಾಗಿ ಸಿಂಗಲ್ ಕ್ರೋಶನ ಮಾಡಬೇಕು. ನೋಡಿ, ನನಗಿಲ್ಲಿ 4 ಟೈಮ್ಸ್ ಆಯಿತು. 5 ಕಂಬಕ್ಕೆ 4 ಗ್ಯಾಪ್ ಬರುತ್ತೆ, ಅಷ್ಟು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ 3 ಚೈನ್ ಇದೆಯಲ್ಲ, ಆ 3 ಚೈನ್ ಒಳಗಡೆ ಕೂಡ ಈ ರೀತಿಯಾಗಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು 2ರಿಂದ 3 ಸತಿ ಮಾಡ್ಕೊಬೋದು ಇಲ್ಲಿ. ನೋಡಿ, ಈ ರೀತಿಯಾಗಿ ನಾವು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮತ್ತು ನೆಕ್ಸ್ಟ್ 2 ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಮತ್ತು ಡಬಲ್ ಕ್ರೋಶಿ ಕಂಬ ಇದೆಯಲ್ಲ, ಅಲ್ಲೂ ಕೂಡ ಈ ರೀತಿನೇ ಕಂಟಿನ್ಯೂ ಮಾಡ್ಕೋಬೇಕು. ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ ನೀಟಾಗಿ. ಈ ಸೆಕೆಂಡ್ ಸ್ಟೆಪ್ಪಲ್ಲಿ ಆದಷ್ಟು ಸಿಂಗಲ್ ಕ್ರೋಶನೇ ಜಾಸ್ತಿ ಇರೋದು ಫ್ರೆಂಡ್ಸ್. ಅದೇ ಕೆಲಸ ಇರೋದು ಇದರಲ್ಲಿ, ಬೇಗ ಕೂಡ ಆಗುತ್ತೆ ನಿಮ್ಗೆ ಡಿಸೈನು. ನೋಡಿ, ಈ ರೀತಿಯಾಗಿ ನಾನು 5 ಕಂಬಗಳ ಮೇಲೂ ನಾನು ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ನಮಗೆ ಏನು ಇಲ್ಲಿ 3 ಚೈನ್ ಗ್ಯಾಪ್ ಇದೆಯೋ ಅಲ್ಲಿ ಕುಚ್ಚು ಬರುತ್ತೆ ನಮಗೆ. ಇವಾಗ ಥ್ರೆಡ್ನ ಮೇಲ್ ಮಾಡಿ ನಾವು ಸ್ಮಾಲ್ ಸೈಜ್ ಬೀಡನ್ನ ತಗೊಂಡಿದ್ವಲ್ಲ, ಈ ರೀತಿ ಬೀಡು ಸ್ಮಾಲ್ ಸೈಜು, ಅದರಲ್ಲಿ ನಾವು 3 ಬೀಡ್ಸ್ನ ತಗೊಳ್ಳೋಣ. ಒಟ್ಟಿಗೆ 3 ಬೀಡ್ಸ್ನ ತಗೋಬೇಕು.
3 ಬೀಡ್ಸ್ನ ತಗೊಂಡು ಥ್ರೆಡ್ಗೆ ಪಾಸ್ ಮಾಡ್ಕೊಳ್ಳಿ. ಪಾಸ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿ ಬೀಡ್ ಸ್ವಲ್ಪ ದೊಡ್ಡದಿದೆ ಫ್ರೆಂಡ್ಸ್, 4 ಬೀಡ್ಸ್ ತಗೊಳ್ಳೋಣ ನಾವು. ಸ್ವಲ್ಪ ಸ್ಮಾಲ್ ಸೈಜ್ ತಗೊಂಡ್ರೆ ನಮಗೆ 3 ಬೀಡ್ಸ್ ಇಡಿಸುತ್ತೆ. ನಾನು ಇಲ್ಲಿ ಒಂದು ಬೀಡ್ ಎಕ್ಸ್ಟ್ರಾ ತಗೊತೀನಿ. ಸ್ವಲ್ಪ ಇದು ಬಿಗ್ ಸೈಜ್ ಇದೆ ಬೀಡು. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ ನೆಕ್ಸ್ಟ್ ಇಲ್ಲಿ ಬೀಡ್ ಪಕ್ಕದಲ್ಲಿ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಅಲ್ಲಿಗೆ ಲಾಕ್ ಮಾಡಿಕೊಂಡು ನೋಡಿ ಈ ರೀತಿ ಬೀಡ್ ಮೇಲೆ ಬೀಡ್ ಕೆಳಗೆ ನಮಗೆ ಈ ರೀತಿ ಬರಬೇಕು. ನೀಟಾಗಿ ಟೈಟ್ ಮಾಡ್ಕೊಳ್ಳಿ ಇಲ್ಲಿ ನೀಟಾಗಿ ಮಾಡಿಕೊಂಡು ಇವಾಗ ಮತ್ತೆ ಮತ್ತೆ ಇಲ್ಲಿ 5 ಕಂಬ ಏನು ಗ್ಯಾಪ್ ಇರುತ್ತೆ, ಇಲ್ಲಿ 9 ಕಂಬ ಮಾಡ್ಕೊಂಡಿದ್ದೀವಿ. ಇಲ್ಲಿ 4 ಸಲ ಮಾತ್ರ ಮಾಡ್ಕೋಬೇಕು. ಅಂದರೆ 5 ಕಂಬಗಳ ಗ್ಯಾಪಲ್ಲಿ ಮಾತ್ರ ನಮಗೆ ಸಿಂಗಲ್ ಕ್ರೋಶೆ ಬರಬೇಕು. ನೋಡಿ ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ 1 2 3 4, 4 ಕಂಬದ ಗ್ಯಾಪ್ ಹಾಗೇ ಇದೆ. ಇವಾಗ ನೀಡ್ಲು ಮೇಲೆ 2 ಸಲ ಥ್ರೆಡ್ನ ಸುತ್ಕೋಬೇಕು. ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ. 2 ಸತಿ ಥ್ರೆಡ್ನ ಸುತ್ಕೋಬೇಕು. ಥ್ರೆಡ್ನ ಸುತ್ಕೊಂಡು ಈ ಬೀಡ್ ಹಿಂದೆ ಥ್ರೆಡ್ ಇರುತ್ತೆ ನಮಗೆ. ಬೀಡನ್ನ ಲಾಕ್ ಮಾಡಿದಾಗ ಬೀಡ್ ಹಿಂದೆ ಥ್ರೆಡ್ ಇರುತ್ತೆ ನೋಡಿ. ಬೀಡ್ ಹಿಂದೆ ಥ್ರೆಡ್ ಇರುತ್ತಲ್ಲ, ಆ ಥ್ರೆಡ್ಗೆ ಆರೆಳೆ ದಾರ ಇರುತ್ತೆ. ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ. 2ರಲ್ಲಿ 1, ಮತ್ತು 2ರಲ್ಲಿ 1, ಮತ್ತು 2ರಲ್ಲಿ 1. ನೋಡಿ ಈ ರೀತಿಯಾಗಿ ತ್ರಿಬಲ್ ಕ್ರೋಶೆ ಕಂಬನ ಮಾಡಿ ಕಂಬದ ಮೇಲೆ 3 ಚೈನ್ ಆದರೂ ತೊಗೋಬೋದು, 4 ಚೈನ್ ಆದರೂ ತೊಗೋಬೋದು. ನಾನಿಲ್ಲಿ 4 ಚೈನ ತಗೊತೀನಿ. 4 ಚೈನ ತಗೊಂಡು ಅದೇ ಕಂಬಕ್ಕೆ ಲಾಕ್ ಮಾಡ್ಕೋಬೇಕು, ಪಿಕೌಟ್ ಮಾಡ್ಕೋಬೇಕು. ನೋಡಿ ಪಿಕೌಟ್ ಆಗುತ್ತೆ ನಮಗೆ. ಮತ್ತು ಅಲ್ಲಿಂದ 2 ಟೈಮ್ಸ್ ಥ್ರೆಡ್ನ ಸುತ್ಕೋಬೇಕು. ಅದೇ ಬೀಡ್ ಹಿಂದೆ ಇರೋ ಥ್ರೆಡ್ಗೆ ನಾವು ನೀಡಲ್ನ ಹಾಕಬೇಕು. ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ. 2ರಲ್ಲಿ 1, 2ರಲ್ಲಿ 1, ಮತ್ತು 2ರಲ್ಲಿ 1. ತ್ರಿಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ 3 ಚೈನು ಅಥವಾ 4 chain, 3 chain or 4 chain. 4 chain ತಗೊಂಡು ಅದೇ ಕಂಬಕ್ಕೆ ಸಿಂಗಲ್ ಕ್ರೋಶೆ ಅಥವಾ ಲಾಕ್ ಈ ರೀತಿ ಮಾಡ್ಕೊಳ್ಳಿ. ಮತ್ತು ಅಲ್ಲಿಂದ 2 ಟೈಮ್ಸ್ ಥ್ರೆಡ್ನ ಸುತ್ಕೊಳ್ಳಿ. ಸೇಮ್ ಗ್ಯಾಪಲ್ಲೇ ಹೋಗಿ ಥ್ರೆಡ್ನ ತನ್ನಿ. ಇದ್ರ ಮೇಲೆ 4 ಥ್ರೆಡ್ ಇರುತ್ತೆ. 2ರಲ್ಲಿ 1, 2ರಲ್ಲಿ 1, ಮತ್ತು 2ರಲ್ಲಿ 1 ಕಂಬ ತಗೊಳ್ಳಿ. ತ್ರಿಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ 3 or 4 chain.
ಚೈನ್ನ ತಗೊಂಡು ಅದೇ ಕಂಬಕ್ಕೆ ಲಾಕ್ ಮಾಡ್ಕೊಳ್ಳಿ, ಒಂದು ಪಿಕೌಟ್ ಆಗುತ್ತೆ. ಈ ರೀತಿಯಾಗಿ ಇಲ್ಲಿ ಫಿಲ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ 8 ಸಾರಿ ನಾವು ಈ ರೀತಿ ಮಾಡ್ಕೊಳ್ಳೋಣ. ನೋಡಿ, ತ್ರಿಬಲ್ ಕ್ರೋಶೆ ಕಂಬ ಹಾಕಿ, ಕಂಬದ ಮೇಲೆ 4 ಚೈನ್ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡ್ಕೋಬೇಕು. ಅದೇ ಕಂಬಕ್ಕೆ ಲಾಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳಿ. 8 ತ್ರಿಬಲ್ ಕ್ರೋಶೆ ಕಂಬ, 8 ತ್ರಿಬಲ್ ಕ್ರೋಶೆ ಕಂಬ ವಿತ್ ಪಿಕಾಟ್ನ ನೀವಿಲ್ಲಿ ಮಾಡ್ಕೊಬೇಕು. 3 ಚೈನ್ ಕೂಡ ಹಾಕೊಬೋದು, ಪಿಕಾಟ್ಗೆ 4 ಚೈನ್ ಕೂಡ ಹಾಕೊಬೋದು. ನೋಡಿ, ನಾನಿಲ್ಲಿ 8 ತ್ರಿಬಲ್ ಕ್ರೋಶೆ ಕಂಬ ವಿತ್ ಪಿಕಾಟ್ನ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಸೈಡ್ ಕೂಡ 5 ಕಂಬ ಬಿಟ್ಟು ಸಿಂಗಲ್ ಕ್ರೋಶೆ ಬಂದಿದೆ. ಇಲ್ಲೂ ಕೂಡ ಹಾಗೆ ಕೌಂಟ್ ಮಾಡ್ಕೊಳ್ಳಿ. 1 2 3 4 5, 5 ಕಂಬದ ಬಿಟ್ಟು ಪಕ್ಕದಲ್ಲಿ ಹೋಲ್ ಗ್ಯಾಪ್ ಇರುತ್ತಲ್ಲ, 5ನೇ ಕಂಬ ಮತ್ತು 6ನೇ ಕಂಬದ ಮಧ್ಯೆ ಹೋಲ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ನೀವು ಲಾಕ್ನ ಮಾಡ್ಕೋಬೇಕು. ಅಂದರೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ಈ ರೀತಿಯಾಗಿ. ಮತ್ತು ಉಳಿದ ಕಂಬಗಳ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. 4 ಟೈಮ್ ಬರುತ್ತೆ ನಮಗೆ ಟೋಟಲಾಗಿ. ಸಿಂಗಲ್ ಕ್ರೋಶನ ಮಾಡಿಕೊಂಡು ಇವಾಗ ಬೀಡ್ ಈ ಸೈಡ್ ಕೂಡ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಇಲ್ಲಿ ಸ್ಕಿಪ್ ಮಾಡಿದ್ದೀವಿ, ಮಾಡಿಕೊಂಡ್ರೆ ಒಳ್ಳೆಯದು, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶನ ಮಾಡಿ ಮತ್ತೆ ಸ್ಮಾಲ್ ಬೀಡ್ 4 ಸ್ಮಾಲ್ ಬೀಡನ್ನ ತಗೋಬೇಕು. ನೋಡಿ, 4 ಸ್ಮಾಲ್ ಬೀಡ್ ತಗೊಂಡಿದ್ದೀನಿ. ಇವಾಗ ಬೀಡನ್ನ ಪಾಸ್ ಮಾಡ್ಕೊಳ್ಳೋಣ. ನೀವು ಬೇಸ್ಗೆ ಇನ್ನೂ ಒಂದು ಸುತ್ತು ಕಮ್ಮಿ, ಒಂದು 3 mm ಬೀಡನ್ನ ಹಾಕ್ಕೊಂಡ್ರೆ 3 ಬೀಡ್ಸ್ ಇಡಿಸ್ಬೋದು. ನೋಡಿ, ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಪಕ್ಕದಲ್ಲಿ ಈ ಸೈಡ್ ಬೀಡನ್ನ ಲಾಕ್ ಮಾಡಿ ಬೀಡ್ ಈ ಸೈಡ್ ಲೆಫ್ಟ್ ಸೈಡ್ ಸಿಂಗಲ್ ಕ್ರೋಶನ ಮಾಡಬೇಕು. ನೀಟಾಗಿ ಇದು ಬೀಡನ್ನ ಲಾಕ್ ಮಾಡಿದಾಗ ಎಕ್ಸ್ಟ್ರಾ ಥ್ರೆಡ್ ಇರೋದು ಬ್ಯಾಕ್ ಸೈಡ್ಗೆ ಹೋಗಬೇಕು. ನೀಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ, ಟೈಟ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ನಿಮಗೆ ಕುತ್ಕೊಳ್ಳುತ್ತೆ. ಮತ್ತು ನೆಕ್ಸ್ಟು ಕಂಬಗಳ ಗ್ಯಾಪಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೊಬೇಕು. ಈ ಸೈಡಲ್ಲಿ ಮಾಡ್ಕೊಂಡ್ವಲ್ಲ, ಆ ರೀತಿಯಾಗಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ.
5 ಕಂಬಗಳ ಮಧ್ಯೆ ಕೂಡ ಗ್ಯಾಪ್ ಇರುತ್ತೆ, 4 ಗ್ಯಾಪು. ಅಲ್ಲಿ ನೀವು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮತ್ತು 3 ಚೈನ್ ಗ್ಯಾಪಲ್ಲಿ 2 ಟೈಮ್ಸ್ ಆರ್ 3 ಟೈಮ್ಸ್ ನೀವು ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು 5 ಚೈನ್ ಗ್ಯಾಪಲ್ಲಿ 4 ಟೈಮ್ ಸಿಂಗಲ್ ಕ್ರೋಶ ಮಾಡಿಕೊಂಡು ಡಿಸೈನ್ನ ಈ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಡಿಸೈನ್ ಆಗ್ತಾ ಆಗ್ತಾ ಫಿನಿಶಿಂಗ್ ಇನ್ನೂ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಸಾರಿ ಟ್ರೈ ಮಾಡಿ. ಈ ರೀತಿಯಾಗಿ ನಾವು ಕಂಟಿನ್ಯೂ ಮಾಡ್ಕೊಳ್ಳೋಣ ಡಿಸೈನ್ನ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ನೋಡಿ, ನಾನು ಒಂದು 2 ಆರ್ಚಸ್ ಆಗೋ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಈ ಡಿಸೈನು. ಇದಕ್ಕೆ ಕುಚ್ಚು ಕಟ್ಟಿ ಯಾವ ರೀತಿ ಬಂತಂತೇಳಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕುಚ್ಚನ್ನ ಕಟ್ಕೊಂಡಿದ್ದೀನಿ ನಾನು. 137 ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ ನಮಗೆ ಫೈನಲ್ ಆಗಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಈ ಡಿಸೈನು. ನೀವು ಒಂದ್ಸಾರಿ ಟ್ರೈ ಮಾಡಿ. ಈ ಡಿಸೈನ್ಗೆ ಫ್ರೆಂಡ್ಸ್ 450 ಟು 550 ಚಾರ್ಜ್ನ ಮಾಡ್ಬೋದು. ನೋಡಿಕೊಂಡು ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡಿ. ಇವತ್ತಿನ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching friends. Thank you.